ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ
ಒಳಗೆ ಹೋಗಿ ಒಳಗೆ ಹೋಗಿ ಒಳಗೆ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು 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 ಆನೆ.
ಪರಮಾತ್ಮ.
ಬಂತು ಈ ಕಡೆಗೆ ಬಂತು ಮತ್ತೆ.
ನಡ್ರಿ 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 ಒಳಗೆ ನಡ್ರಿ ಒಳಗೆ ನಡ್ರಿ ಒಳಗೆ ನಡ್ರಿ.
ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ.
ಹ್ಞೂ, ಕಳ್ಸನ್ ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ ಸ್ವಾಮಿ
ಓ ಡ್ರಮ್ ಏನ್ ಮಾಡುತ್ತಾ ಭಗವಂತ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹೋ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡಿ ಮಾಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಎತ್ತಿಗೆ ಕ್ವಾರಲ್ ಹೊಡಿತಂತಲ್ಲ. ಹಾ
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಮದ ಬಂದ್ರೆ ಹೊಡೆದಾಡ್ತಿರೋದು, ಗಾಬರಿ ಅಲ್ಲ.
ಹಾ ಕ್ವಾರಲ್ಲಿ ಹೊಡಿತಾ ಎತ್ತಿಗೆ ದನೆಲ್ಲ ಹೋದು.
ನಮಗೆ ತಿಕ್ಲ ಅವು ಹಿಂದೆ ಬರಕ್ಕೆ
ಹ್ಞೂ ಹೋಗ್ ಹೋಗ್.
ಆ ಮದ ಬಂದು ಹೊಡೆದಾಡ್ತಿರೋದು ಅವು.
ದನೆಲ್ಲ ಹರ್ಕೊಂಡು ಹೋದ್ವು ಮನೆ.
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎತ್ ನೋಡ್ಲಿಲ್ಲ ನಾವು. ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ ಪೈಪ್ ಎಲ್ಲ ತುಂಡು ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಹೋಗಿ ಒಳಗೆ ಒಳಗೆ ಹೋಗಿ. ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ.
ಹಾಂ
ಮತ್ತೆ ಅವ್ರ ಹೆಸ್ರು ಇದು ಕಡ್ದ್ರೆ ಮುಂದೆ ಹೋಗ್ತಾವಂತಲ್ಲ.
ನೀವು ಸ್ವಲ್ಪ ಒಳಗೆ ಬನ್ನಿ. ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಬನ್ನಿ ಕೇಳ. ಚೂರು ಒಳಗೆ ಒಳಗೆ ಹೋಗಿ ನೋಡಿ.
ಅಣ್ಣ, ಪಟಾಕಿ ಏನಾದ್ರು ಇದ್ರೆ ಹೊಡ್. ಓ
ಓ
ಹಾಯ್,
ಡ್ರಮ್ ಏನ್ ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡು.
ಹ್ಞೂ ಹೋಗತ್ತೆ.
ಎರಡು ಎರಡು ಕೆಡವಾಡಕ್ಕೆ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ಈ ಪರಮಾತ್ಮ ನಮ್ಮಪ್ಪ.
ನಮ್ಗ
ಒಳಗೆ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಗೆ ಹೋಗಿ.
ಹ್ಞೂ ಹ್ಞೂ ಬಾರ ಬಾರಣ.
ಹೋಗಪ್ಪ ತಂದೆಯ. ಸ್ವಾಮಿ ಪರಮಾತ್ಮ.
ತಿಂದು ಹೋಗು ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು.
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ.
ಪಟಾಕಿ ಇಲ್ಲ.
ಪಟಾಕಿ ಇದಾವ ಆಂಟಿ?
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣಣ್ಣ.
ಇಲ್ಲ.
ಹಾಳು.
ಕೊಡಿ.
ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ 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 ಇಲ್ವಾ?
ಏ
ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಮ್ಮ.
ಹ್ಞೂ. ಓ ಅಪ್ಪ, ಎಂಥದಿತ್ತು ಬೊಮ್ಮು.
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ. ಏಯ್! ಏಯ್!
ಓ,
ಏಯ್!
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಕೋಗಿ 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 ಒಳಕೋಗಿ.
ಬಂತು ಬಂತು. ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಬನ್ನಿ ಒಳಕ್ ಬನ್ನಿ. ನೀವು ನೀವು ಬ- ನೀವು ಬನ್ನಿ, ಒಳಕ್ ಬನ್ನಿ ಒಳಕ್ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗಲ್ಲ.
ತರಕ್ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ನಡಿ ಒಳಿಕೆ.
ಜೀಪಲ್ಲಿದ್ದಾವ.
ತರಲ್ಲ ಮಗ, ಹೋಗಿ ಯಾರಮ್ಮ.
ತತಾರ್ಕನ ಜೈ.
ಜೀಪ್ ಬರ್ತಾವತ್ತೆ.
ಹಾಯ್ ಎಡಲ್ಲ.
ಕರ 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 ಕರ.
ಹಾಯ್
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಹಾಯ್. ಯಾಕೆ ಅಲ್ಲಿ ತೋರ್ಸಿ ಕರಿಮೆ ತೋರ್ಸಿ ಗೊತ್ತಿದ್ಯಾ?
ವಾ, ಕರೋನೆ ಬೇಕಿತ್ತು ನಿಂಗೆ.
ಹೈ ನಾನೇ ನಿನ್ನ. ಹೋಗ್ ಗೋಪೆ, ಒಳಕ್ ಬಾ.
ಬಾರಪ್ಪ ಸ್ವಾಮಿ, ಮೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹಾಯ್ ನಡಿ ಕಡಿಕೆ.
ಹೆಂಗ್ ಹೊಡೆದಾಡಿದ ರಾತ್ರಿ ರಕ್ತ ಬಂದಿದೆ.
ಅಲ್ಲ, ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದುತ್ತೆ.
ಹಾಯ್ ಹಾಯ್ ಯಮ್ನರ ಬೈ ಕಡಿಕೆ.
ಗಾಡಿ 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 ಎತ್ತಾಕುತ್ತೀಗ.
ಯಾ ಯಾ ಯಾ.
ಹೋಗ ಹೋಗ ಆ ಕಡೆ.
ಗಾಡಿ ಎತ್ತಾಕುತ್ತ ಅಂತ. ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟ ಕಿತ್ಕೊಂಡಿಲ್ಲ ಹಂಗಾರೆ.
ಹೋ ಹೋಯ್ತು.
ಹಾಯ್, ಎದುರುಗಡೆ ಬರ್ಬೇಡಿ, ಓಡ್ರ.
ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ಅಲ್ಲಿ ದನ ಕಟ್ಟಕ್ಕಿರಲ್ಲ ಯಾರಲ್ಲಿ?
ಓ.
ದನ ಯಾಕೆ?
ಕತ್ತಿದ್ಯಾ? ಕತ್ತಿದ.
ಆ? ಕತ್ತಿ ಕೊಡಿ, ಕತ್ತಿ ಕೊಡಿ.
ಗೊತ್ತಿಲ್ಲ ಕಣ ಮಗ, ಕಳದ್ ಬಂದ್ರು.
ಅಯ್ಯೋ, ದನ
ಬೇಗ ದನ ಬಿಚ್ಕೊಳ್ಳಿಲ್ಲ ಅಂದ್ರೆ.
ದನ ಅಜಯ್ ಕತ್ತಿ ಬಿಚ್ಚೋದು ಕತ್ತಿ ಕೊಡ್ರಿ.
ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.